Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಬಿಜೆಪಿ ಘಟಕದ ವತಿಯಿಂದ BLO 2 ಎಂಬ ಕಾರ್ಯಾಗಾರವನ್ನು ಚನ್ನಗಿರಿ ತಾಲೂಕು ಬಿಜೆಪಿ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಾಗಾರದ ಅಧ್ಯಕ್ಷತೆಯನ್ನು ಕುಡಚಿಯ ಮಾಜಿ ಶಾಸಕರಾದಂತಹ ಪಿ ರಾಜೀವ್ ವಹಿಸಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಾಗೆಯೇ ಶಿವಮೊಗ್ಗ ಜಿಲ್ಲಾ ಮಾಜಿ ಬಿಜೆಪಿ ಘಟಕದ ಅಧ್ಯಕ್ಷರಾದಂತಹ ಮೇಘರಾಜ್ ಸಹ BLA 2 ಕುರಿತಂತೆ ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮವು ಮುಂದಿನ ಚುನಾವಣೆಗಳಿಗೆ ಒಂದು ದಿಕ್ಸೂಚಿಯಾಗಲಿದ್ದು, ಕಾರ್ಯಕರ್ತರನ್ನು ಸಂಪೂರ್ಣ ಸಂಘಟನೆ ಮತ್ತು ಅನಧಿಕೃತ ಮತಗಳನ್ನು ತಡೆಗಟ್ಟುವಿಕೆಯ ಕುರಿತಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿ ತಾಲೂಕು ಬಿಜೆಪಿ ಮುಖಂಡ ಮಡಾಳ್ ಮಲ್ಲಿಕಾರ್ಜುನ್, ಹಾಗೆಯೇ ತಾಲೂಕು ಘಟಕದ ಅಧ್ಯಕ್ಷ ಶಿವಕುಮಾರ ಸ್ವಾಮಿ, ಹಾಗೆಯೇ ಬಿಜೆಪಿ ಘಟಕದ ಮಹಿಳಾ ಘಟಕದ ಅಧ್ಯಕ್ಷೆ ಶಶಿಕಲಾ ನಾಗರಾಜ್, ಹಾಗೆಯೇ ನಗರ ಘಟಕದ ಅಧ್ಯಕ್ಷ ಕುಪೇಂದ್ರೋಜಿರಾವ್, ನಗರ ಘಟಕದ ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ಶೇಟ್, ಹಾಗೆಯೇ ಮುಖಂಡರಾದಂತಹ ಪಿ ಲೋಹಿತ್ ಕುಮಾರ್, ಬಸವರಾಜ್ ಸಂತೆಬೆನ್ನೂರು, ಹಾಗೆಯೇ ಎ.ಎಸ್. ಬಸವರಾಜ ದೇವರಹಳ್ಳಿ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮತದಾರರಿದ್ದಾರೆ, ಗೌರವದಿಂದ ಅವರನ್ನ ಮತದಾರರ ಪಟ್ಟಿ ಸೇರಿಸೋದು, ಕರ್ಕೊಂಡ್ಬರ್ತಕ್ಕಂಥದ್ದು ಯಾರು ಅನ್ನೋ ಪಟ್ಟಿ ಇವತ್ತಾಗಬೇಕು ಪರಿಷ್ಕರಣೆ ಸಂದರ್ಭದಲ್ಲಿ. ಆವಾಗ ನಾವು ಕನಿಷ್ಠ 25,000 ಮತಗಳ ಅಂತರದಲ್ಲಿ ಚನ್ನಗಿರಿಯ ಶಾಸಕರನ್ನ ಬಿಜೆಪಿ ಸರ್ಕಾರ ಮಾಡೋದಕ್ಕೆ ನಾವು ಕಳಿಸ್ಕೊಡ್ತೇವೆ. ಆ ಹಿನ್ನೆಲೆಯೊಳಗೆ ನಾವು ಈ ಕೆಲಸಗಳನ್ನು ಮಾಡಬೇಕು. ಪ್ರತಿ ವಿಧಾನಸಭಾ ಕ್ಷೇತ್ರದ ನಿಮ್ಮ ಕ್ಷೇತ್ರದ ಉಸ್ತುವಾರಿ ಮಲ್ಲಿಕಾರ್ಜುನ್, ಬ್ಲಾಕ್ಗೆ ಒಬ್ಬ ಏಜೆಂಟು ಮತ್ತು 4 ಹಿರಿಯ ಕಾರ್ಯಕರ್ತರು, ಬೇರೆ ಬೇರೆ ಸಮುದಾಯ, ಭೌಗೋಳಿಕವಾಗಿ ಬೇರೆ ಬೇರೆ ಭಾಗದಿಂದ ಅವ್ರನ್ನ ಜೋಡಿಸೋ ಹಾಗಾಗಬೇಕು. ಪರಿಶೀಲನಾ ಪ್ರಕ್ರಿಯೆ ಸರಳ ಹೇಳಿದ್ದೀನಿ, ಅದಕ್ಕೆ ತರಬೇತಿಯನ್ನು ಕೊಡುತ್ತೆ. ನಕಲಿ ಅನರ್ಹ ಮತದಾರರನ್ನ ಗುರುತಿಸಬೇಕು, ಹೊಸ ಮತದಾರರನ್ನ ಸಂಪರ್ಕ ಮಾಡಿ 18 ಯಾರು ತುಂಬಂತೆ ಅವರಿಗೆ ಪ್ರೋತ್ಸಾಹ ಪ್ರೇರಣೆ ಕೊಟ್ಟು ಸೇರಿಸಬೇಕು. ರಾಜ್ಯ ಮಟ್ಟದಲ್ಲಿ ಸಹಾಯವಾಣಿಯನ್ನ ಜೋಡಿಸ್ತಕ್ಕಂಥ ಕೆಲಸ ಆಗತ್ತೆ. ಮತಗಟ್ಟೆ ಪರಿಶೀಲನೆ ಕಾರ್ಯ ಕೂಡ ನಡೆಯುತ್ತೆ. BLAಗಳ ಜೋಡಣೆ ಕೂಡ ಈಗಾಗಲೇ ನಮ್ಮ ಹಂತದಲ್ಲಿ ಆಗಿರೋದ್ರಿಂದ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳಿ
ಅನ್ನೋರು ಎಷ್ಟು ಜನ? ಎಸ್ ಸರ್, ಬಹುತೇಕ ಬಂದವರಿಗೆಲ್ಲ BLA 2 ಅಂತ ಹೇಳಿ ನಿಮಗೆ ಗೊತ್ತಾಗಿದೆ. BLA 1 ಅಂದ್ರೆ ಏನು, BLA 2 ಅಂದ್ರೆ ಏನು ಗೊತ್ತಾಗಿದೆಯಾ? ಗೊತ್ತಾಗಿದೆ. BLO ಮತ್ತೆ BLA ಏನು ವ್ಯತ್ಯಾಸ ಗೊತ್ತಾಗಿದೆಯಾ? ಗೊತ್ತಾಗಿದೆ. BLO ಅಂದ್ರೆ ಸರ್ಕಾರಿ ಅಧಿಕಾರಿ, BLA ಅಂದ್ರೆ ಬೂತ್ ಲೆವೆಲ್ ಏಜೆಂಟ್, ಅವರು ಬೂತ್ ಲೆವೆಲ್ ಆಫೀಸರ್. ನಾವು ಪಕ್ಷದಿಂದ ನೇಮಕ ಆಗೋರು ಬೂತ್ ಲೆವೆಲ್ ಏಜೆಂಟ್ ಆಗಿರ್ತೀವಿ. ನಮ್ಮನ್ನ ರಾಜಕೀಯ ಪಕ್ಷ ನೇಮಕ ಮಾಡಿರುತ್ತೆ. ಹಂಗೆ ಬೇರೆ ಪಕ್ಷಗಳಿಗೂ ಮಾಡೋದಕ್ಕೆ ಅವಕಾಶ ಇದೆ, ಬಟ್ ಅವರು ನಮ್ಮಷ್ಟು ಸಂಘಟನೆಯಲ್ಲಿ ಮುಂದಿರಲ್ಲ, ಹಾಗಾಗಿ ಮಾಡಿರಲ್ಲ.
SIR ಅಂದ್ರೆ ಗೊತ್ತಾಯ್ತಾ? ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ವಿಶೇಷ ಸಮಗ್ರ ಪರಿಷ್ಕರಣೆ. ಇದರ ಉದ್ದೇಶ ಏನು? ಇದರ ಉದ್ದೇಶ ಪ್ರತಿ ವ್ಯಕ್ತಿಯನ್ನ ಭೌತಿಕವಾಗಿ ಪರಿಶೀಲನೆ ಮಾಡಿ ಅವನನ್ನ ವೋಟರ್ ಎನ್ರೋಲ್ಮೆಂಟ್ ಮಾಡ್ತಾರೆ. ಯಾರು ಮಾಡೋರು? BLO ಮಾಡೋರು. ಗೊತ್ತಾಯ್ತು? ಅಂದ್ರೆ ಒಂದು ಸಾರಿ SIR ಆಯಿತು ಅಂದ್ರೆ ನಿಮ್ಮ voter list 100% pure voter list. ಅಂದ್ರೆ ನಿಮ್ಮ ಬೂತ್ನಲ್ಲಿ ಡೂಪ್ಲಿಕೇಟ್ ವೋಟ್ ಇಲ್ಲ, ನಂಬರ್ 1. ಎರಡನೇದು, 18 ವರ್ಷ ಮೇಲ್ಪಟ್ಟವನು ಯಾರು ನಿಮ್ಮ ಬೂತ್ನಲ್ಲಿ ಇರಬೇಕಿತ್ತು ಅವ್ರೊಬ್ರು ಕೂಡ ಹೊರಗುಳಿಯಲ್ಲ. ಮೂರನೇದು, ಒಬ್ಬ ವ್ಯಕ್ತಿ ಎರಡು ಕಡೆ ಎಂಟ್ರಿ ಮಾಡಿದವನು ನಮ್ಮ ಕಡೆ ಇಲ್ಲ ಅಂತ. ಅರ್ಥ ಆಯ್ತಾ? ಮೂರೇ ಪಾಯಿಂಟ್. ಒಂದು, 18 ವರ್ಷ ಆದವನು ಕಂಪಲ್ಸರಿ ಇರಬೇಕು. ಎರಡನೇದು, ಡೂಪ್ಲಿಕೇಟ್ ಇದ್ದವನು ಅಥವಾ ಸತ್ತವನು ಕಂಪಲ್ಸರಿ ಡಿಲೀಟ್ ಆಗಬೇಕು. ಮೂರನೇದು, ಇಲ್ಲಿ ಚನ್ನಗಿರಿಯಲ್ಲೂ ಇರ್ತಾನೆ, ಬೆಂಗಳೂರಲ್ಲೂ ಇರ್ತಾನೆ, ಚನ್ನಗಿರಿಯಲ್ಲೂ ಇರ್ತಾನೆ, ಚಿತ್ರದುರ್ಗದಲ್ಲೂ ಇರ್ತಾನೆ. ಈ ತರ ಇಲ್ಲ. ಇದನ್ನ ಮಾಡೋರು ಯಾರು? BLO ಮಾಡ್ತಾರೆ. BLO ಮಾಡುವಾಗ ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟಿದ್ದಾರೆ. ಎಲೆಕ್ಷನ್ ಕಮಿಷನ್ ಎಲ್ಲ ಟ್ರೈನಿಂಗ್ ಕೊಟ್ಟು ಅವ್ರ ಕಡೆಯಿಂದ ಮಾಡಿಸುತ್ತೆ. BLA ಆಗಿ ನಮ್ಮ ಜವಾಬ್ದಾರಿ ಅವರು ಸರಿ ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ನೋಡುವಂತ ಅಷ್ಟೇ. ಹಾಗಾಗಿ BLA 2 ನಿಮಗೆ ಪಕ್ಷದಿಂದ ನಾವು ಒಂದು ID card ಅನ್ನ ಕೊಡ್ತೇವೆ. ಚುನಾವಣಾ ಆಯೋಗ ಆ ID card ಅನ್ನ ಪುರಸ್ಕಾರ ಮಾಡುತ್ತೆ. ಅಂದ್ರೆ ಚುನಾವಣಾ ಆಯೋಗನೇ ಹೇಳುತ್ತೆ BLA 2 ID card ಅನ್ನ ಹೊಂದಬಹುದು, ಒಂದು ರಾಜಕೀಯ ಪಕ್ಷ ಅವ್ರಿಗೆ ಕೊಡಬಹುದು ಅಂತ. ಗೊತ್ತಾಯ್ತಾ? ಸೊ ಇಲ್ಲಿ ಕೂತಿರೋದೆಲ್ಲ ನಾನು ಸರಳ್ ಪೋರ್ಟಲ್, ಬಿಜೆಪಿಯ ಸರಳ್ ಪೋರ್ಟಲ್ ನನ್ನ ಮೊಬೈಲ್ ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ನಾನು ಸರಳ್ ಪೋರ್ಟಲ್ ಅನ್ನ ಯೂಸ್ ಮಾಡ್ತೀನಿ. ನಾನು ಸರಳ್ ಪೋರ್ಟಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಇಲ್ಲಿವರೆಗೆ ಅಪ್ಲೋಡ್ ಮಾಡಿದ್ದೀನಿ ಅನ್ನೋರು ಎಷ್ಟು ಜನ ಇದ್ದೀವಿ?
ಇಳಿಸಿ.
ಸರಳ ಆಪ್ ಅಂತ ಹೇಳಿ.
ಸರಳ ಆಪ್ ಅಲ್ಲ, ಸರಳ ಪೋರ್ಟಲ್, ಸರಳ ಆಪ್ ಅಂದ್ರೆ ಅವ್ರಿಗೆ ಗೊತ್ತಾಗುತ್ತೆ ಬಿಜೆಪಿದು. ಈ ಕಾರ್ಯಕ್ರಮ ಮುಗಿದ ಮೇಲೆ ಕಂಪಲ್ಸರಿಯಾಗಿ ನಿಮ್ಮ ಮೊಬೈಲ್ ಅಲ್ಲಿ ಸರಳ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಯಾಕೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂದ್ರೆ, ನಾವು ಪಕ್ಷದಿಂದ ಯಾರ್ಯಾರು BLA 2 ಆಗಿದ್ದೀರಿ, ನಿಮ್ಮ ಬೂತಿಗೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಯನ್ನ ಕೇಂದ್ರದಿಂದ ನಾವು ಕಳಿಸ್ತೀವಿ. ಉದಾಹರಣೆಗೆ ಬೂತ್ ನಂಬರ್ 150, ಬೂತ್ ನಂಬರ್ 27ಕ್ಕೆ ಯಾರೋ ಒಬ್ರು BLA 2 ಆಗಿದ್ದೀರಿ. ಯಾರೋ ಬಂದಿದ್ದೀರಾ? ಬೂತ್ ನಂಬರ್ 27, ನೀವು 27, ನಿಮ್ಮ ಹೆಸರು? ಉಮೇಶ್. ಕೂತ್ಕೊಳ್ಳಿ. ಬೆಂಗಳೂರಿನಿಂದ ನಮ್ಮ IT cell ನಿಂದ ಅಪ್ಲೋಡ್ ಮಾಡ್ತಾರೆ. ಅವರ ಮೊಬೈಲ್ ಅಲ್ಲಿ ಬೂತ್ ನಂಬರ್ 27ಕ್ಕೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿ ಅವರಿಗೆ ಡಿಸ್ಪ್ಲೇ ಆಗುತ್ತೆ. 28 ಅವರಿಗೆ ಗೊತ್ತಾಗಲ್ಲ. ಹಾಗೆ BLA 1 ಅವರಿಗೆ 259 ಬೂತ್, 255 ಬೂತದ್ದು ಎಲ್ಲಾ ಮಾಹಿತಿ ಅವರಿಗೆ ಸಿಗುತ್ತೆ. ಹಾಗಾಗಿ ನನಗೆ ಸರಳ ಪೋರ್ಟಲ್ ಯೂಸ್ ಮಾಡಕ್ ಬರಲ್ಲ, ಅದು ಆಪರೇಟ್ ಮಾಡ್ಲಿಕ್ಕೆ ಬರಲ್ಲ, ಎಂಟ್ರಿ ಮಾಡೋದಕ್ಕೆ ಬರಲ್ಲ ಅನ್ನೋರು ದಯವಿಟ್ಟು ಅದು ನಾಲೆಡ್ಜ್ ಇರೋರಿಗೆ ಮಾಡುವಂಥದ್ದು ಒಳ್ಳೆಯದು. ಈಗ ನಿಮ್ಮ ಕೆಲಸ ಏನು? 4 ಕೆಲಸಗಳು ಅಷ್ಟೇ, ಬಹಳ ಇಂಪಾರ್ಟೆಂಟ್. ಏನು? ಚುನಾವಣಾ ಆಯೋಗ, ಇದು ಕೇಂದ್ರ ಚುನಾವಣಾ ಆಯೋಗ ಎಲ್ಲ ರಾಜ್ಯಗಳಿಗೆ ಕೊಟ್ಟಿತ್ತು. ಆ ಚುನಾವಣಾ ಆಯೋಗದಲ್ಲಿ BLA 2 ಅವರ ಜವಾಬ್ದಾರಿ ಏನು ಅಂತ ಹೇಳುತ್ತೆ. 4 ಜವಾಬ್ದಾರಿಗಳು ಬಹಳ ಮುಖ್ಯ. ನೀವು ಈ ಮೀಟಿಂಗ್ ಮುಗಿದ ತಕ್ಷಣ ನೀವು ಮಾಡಬೇಕಾಗಿರೋ ಕೆಲಸಗಳು ಏನು ಅಂತ ನಾನು ಹೇಳ್ತಾ ಇದ್ದೀನಿ. ಮೊದಲನೇದು, ಚುನಾವಣಾ ಆಯೋಗ ನಮಗೆ ಏನು ಅಧಿಕಾರ ಕೊಟ್ಟಿದೆ ಅಂತ ನಿಮಗೆ ಗೊತ್ತಿರ್ಬೇಕು. ಆ ಅಧಿಕಾರವನ್ನ ಹೇಗೆ ಬಳಸಬೇಕು? ಹಾಗಂತೇಳಿ ಅಧಿಕಾರಿ ಜೊತೆಗೆ ಜಗಳ ಮಾಡೋದಲ್ಲ, ಅವ್ರ ಜೊತೆಗೆ ಸೌಹಾರ್ದಯುತವಾಗಿ ಹೋಗ್ಬೇಕು. ಮೊದಲನೇದು, BLO BLA ಜೊತೆಗೆ ಸಭೆಯನ್ನ ನಡೆಸಿ ಅವರಿಗೆ SIR ವೇಳಾಪಟ್ಟಿ ಮತ್ತು ಕಾರ್ಯವಿಧಾನದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸತಕ್ಕದ್ದು. ನಾವು ಈಗ ನಿಮ್ಮ ನಿಮ್ಮ ಬೂತ್ BLOಗೆ ಮಾಹಿತಿಯನ್ನ ಕಳಿಸ್ತಾರೆ. BLOಗೆ ಗೊತ್ತಾಯ್ತು, ನನ್ನ ಬೂತಿಗೆ ಬಿಜೆಪಿ ಪಾರ್ಟಿಯಿಂದ BLA 2 ಯಾರು ಅಂತ ಹೇಳಿ ಅವ್ರಿಗೆ ಗೊತ್ತಾಯ್ತು. ಅಧಿಕೃತ ನಮೂನೆಯಲ್ಲೇ ಕಳಿಸ್ಬೇಕು, ಸುಮ್ಮನೆ ಕಳಿಸಿದ್ರಾಗಲ್ಲ. ಅದಕ್ಕೆ ನಿಮ್ದು 3-3 ಸೈನ್ ತಗೊಂಡಿದ್ದೀವಿ, ಮಾಡಿದೀರಾ? ಎಷ್ಟು ಜನ ಮಾಡಿದ್ದೀರಿ ಕೈ ಎತ್ತಿ?